ಇದು ಕೋಲಿ ಕಡಿಯುವ ಮಿಷಿನ, ಕೋಲಿ ಕಡಿಯುವ ಮಿಷಿನ್ ಅದ. ಅದ ಹಿಂಗೆ ಇದ್ದದ್ದು ಹಿಂಗೆ ಐತಿ. ಕೋಲಿ ಕಟ್ ಮಾಡ್ತಾರೆ ಇದ್ರಲ್ಲೇನ. ನೋಡ್ರಿ ಯಾವ ರೀತಿ ಕಟ್ ಮಾಡ್ತಾರೆ. ಎಲ್ಲದು ಬರ್ಬರಿ ಎಲ್ಲ ಕಟ್ ಐತಿ ಕೋಲಿ. ಈ ಕಡೆ ಎಲ್ಲ ಹೆಂಗ ಐತಿ ನೋಡ್ರಿ. ಈ ಕಡೆ ಈ ನೀರ್ ಬಿಡೋದತ್ರ ಒಂದು ವಾರ ಬಿಟ್ಟು ನೀರ್ ಬಿಡೋದತ್ತ ಇದರು. ಅಂದ್ರೆ ಭಾಳ ಮ್ಯಾಗ ಹೊಡ್ಯಾಕತ್ತಂದ್ರ ಬೀಳ್ತಿ ಕಬ್ಬ, ಅದ್ರ ಸಂಬಂಧ ಸಪೋರ್ಟ್ ಅಷ್ಟು ಸಿಗಂಗಿಲ್ಲ. ಮ್ಯಾಗ ನೀರು ಹತ್ತಲ್ಲ ಅದಕ್ಕೆ. ಅದ್ರ ಸಂಬಂಧ ಇಷ್ಟು ಬೋದಿದ್ರೆ ಅದನ್ನೆಲ್ಲ ಒಡ್ದು ಹಿಂಗೆ ಸಫಾಯಿ ಇದ್ರೆ ನೀರು ಹತ್ತೈತಿ, ಪದ ಸರಿ ಬೆಳಿತೈತಿ ಅದ್ರ ಸಂಬಂಧ. ಮತ್ತೊಂದು ಜರ ಒಂದು ಇಷ್ಟು ಪುರ ಬತ್ತಂದ್ರೆ ಅವಾಗ ಮತ್ತೆ ಕಬ್ಬರ ಬರ್ತೈತಿ ಕಸ ಬತ್ತಂದ್ರೆ. ಈಗ ಭಾಳ ಬೋದ್ ಉಪ್ಪರಿಗಿದ್ಲೆ ಅದ್ರ ಸಂಬಂಧ ನೀರು ಹತ್ತಂಗಿಲ್ಲ ಬೋದಕ. ಅದ್ರ ಸಂಬಂಧ ಹಿಂಗೆ ಕಟ್ ಮಾಡ್ದ. ಮತ್ತು ಕಬ್ಬು ಚಲೋ ಹೊಡಿ ಅಂದ್ರೆ ಬಡ್ಡಿ ಹೆಚ್ಚು ಹೊಡಿದಿಲ್ಲ ಅಂದ್ರೆ ಬೆಳಂಗಿಲ್ಲ ಕಬ್ಬ. ಆಟ ಹಜಾರ್ ಪಾಸ್ ಪೈಲಾನೆ ಬೆಳಂಗಿಲ್ಲ. ಹಿಂಗೆ ಮಾಡ್ರೆ ಮತ್ತಟ್ ಚಲೋ ಹೆಚ್ಚು ಹೊಡಿತಾವು ಮರಿ. ಎಪ್ಪತ್ತು ಸಾವಿರ ರೂಪಾಯಿ ಐತಿ ಇದ್ರ ರೇಟ್ ಈಗ. ಅದಾದ ಕೂಡಲೇ ಐತೆ ರೇಟ ಐದು ಲಕ್ಷ ರೂಪಾಯಿ ಐತಿ. ಐದು ಲಕ್ಷ ಮ್ಯಾಗ ಐತಿ ಈಗ. ನಾಲ್ಕು ವರ್ಷ ಹಿಂದ್ಗಡೆ ತೊಗೊಂಡಿರೋರ ನಾಲ್ಕು ತೊಂಬತ್ತಿತ್ತು ಅವಾಗ. ಇದು ಅವಾಗ ನಲ್ವತ್ತು ಸಾವಿರ ಇತ್ತು ನಾಲ್ಕು ವರ್ಷ ಹಿಂದ್ಗಡೆ. ಜಾನಿ ತೂಕ.